ಅನ್ನೋದು ಜೀವನ್ ಚೈತ್ರ, ಆಕಸ್ಮಿಕ, ಒಡ ಹುಟ್ಟಿದವರು.
ಓ, ಎಲ್ಲ ಸೂಪರ್ ಹಿಟ್ ಸಿನಿಮಾಗಳು. ಅಂದರೆ ಇಂಡಿಪೆಂಡೆಂಟ್ ಕ್ಯಾಮ್ರಾಮನ್ ಆಗಿ ನೀವು ಮೆಜೆಸ್ಟಿಕ್ ಸಿನಿಮಾ ಮಾಡ್ತೀರಿ.
ಜನ್ಮದ ಜೋಡಿ ಅನ್ನೋ ಒಂದು ಶಿವಣ್ಣನ ಸಿನಿಮಾ ಮಾಡ್ತಾ ಇರ್ಬೇಕಾದ್ರೆ ಆಗ ದರ್ಶನ್ ಸರ್ ಎಂಟ್ರಿ ಆದರು.
ಆ್ಯಕ್ಚುಲಿ ದರ್ಶನ್ ಅವರು ಹೀರೋ ಆಗ್ಬೇಕಂತ ಅಂದ್ಕೊಂಡಿರಲಿಲ್ಲ ಅವರು ಬಂದಾಗ.
ಕ್ಯಾಮ್ರಾಮ್ಯಾನ್ ಆಗಬೇಕು ಅಂತಲೇ ಅವ್ರಿಗೆ ಬಂದಿದ್ದು.
ಕರಿಯ ಸಿನಿಮಾದ ಅನುಭವ ಹೇಳಲೇಬೇಕು.
ಪ್ರೇಮ ಇಲ್ಲ, ನಾನು ಒಂದು ಡೈರೆಕ್ಟರ್ ಆಗಬೇಕು, ಮ್ಯೂಸಿಕಲ್ ಸಿನಿಮಾ ಮಾಡ್ತಾ ಇದ್ದೀನಿ ಹಾಗೆ ಹೀಗೆ ಅಂದ್ಬಿಟ್ಟು ಒಂದು ಹೀರೋನ್ ಹುಡುಕ್ತಾ ಇದ್ರು. ಹೈಟ್ ಪರ್ಸನಾಲಿಟಿ ಚೆನ್ನಾಗಿದ್ದಾರೆ, ನೀನು ರೌಡಿಸಮ್ ಸಿನಿಮಾಗೆ ಕರೆಕ್ಟಾಗಿದೆ ಬಾ ನೋಡು ಅಂತ.
ಕರೆಕ್ಟ್ ಅದು ಬಾ ನೋಡು.
ಆಮೇಲೆ ಪ್ಯಾಕಪ್ ಆದಮೇಲೆ ದರ್ಶನ್ಗೆ ಬಸ್ ಈ ಥರ ಹಿಂಗೆ ಕರಿಯ ಅಂತ ಒಂದು sir rowdyism cinema, D T S cinema.
M R scene ಅಂದ ತಕ್ಷಣ ಒಂದಷ್ಟು ಜನಗಳಿಗೆ ಆ ಕರಿಯ ಸಿನಿಮಾ ನೋಡೋದಾಗ್ಲೂ ಅಥವಾ ಮೆಜೆಸ್ಟಿಕ್ ಸಿನಿಮಾ ನೋಡೋದಾಗ್ಲೂ ಅದ್ಭುತ ಕ್ಯಾಮ್ರಾ ವರ್ಕು. ಅದರ ಆಚೆ ನೋಡಿದ್ರೆ ಒಂದಷ್ಟು ಬೇರೆ ಬೇರೆ ಸಿನಿಮಾಗಳಲ್ಲೂ ನಿಮ್ಮ ಛಾಯೆ ಇದ್ದು ಕಾಣ್ತಾ ಇತ್ತು. ಮೂವತ್ತು ವರ್ಷ ಮೂವತ್ತೈದು ವರ್ಷ ಅಂದರೆ ಕನ್ನಡ ಚಿತ್ರರಂಗದಲ್ಲಿ ಸುಲಭದ ಮಾತಲ್ಲ ಅಲ್ಲಿಂದ ಇಲ್ಲಿವರೆಗೂ ಬರೋದು. ಯಾಕಂದರೆ ನೀವು ರೀಲ್ಸಿಂದ ಡಿಜಿಟಲ್ವರೆಗೂ ನೀವು ನೋಡಿದ್ದೀರಿ, ಈಗಲೂ ಕೂಡ ಸಕ್ರಿಯವಾಗಿದ್ದೀರಿ. ಎಲ್ಲ ಸರಿ, ಎಮ್ ಆರ್ ಸೀನು ಅವರು ಎಲ್ಲಿನವರು, ಓದಿದ್ದೆಲ್ಲಿ, ಬೆಳೆದಿದ್ದೆಲ್ಲಿ, ಅವರ ಎಜುಕೇಷನ್ ಮತ್ತು ಅಲ್ಲಿಂದ ಇಲ್ಲಿ ಬರೋದಕ್ಕೆ ಕಾರಣ ಏನು?
ಬಸ್ ನನ್ನ ಹುಟ್ಟೂರು ಮೈಸೂರು.
ಮೈಸೂರು. ಹ್ಞೂ,
ನನ್ನ ವಿದ್ಯಾಭ್ಯಾಸ ಎಲ್ಲ ಮಾಡಿದ್ದು ಮೈಸೂರೇ, S S L C.
Okay.
ಅದಾದಮೇಲೆ ನಾನು ಸಾವಿರದ ಒಂಬೈನೂರ ತೊಂಬತ್ತು ನಾನು ಬೆಂಗಳೂರಿಗೆ ಕಾಲಿಟ್ಟೆ.
Ninety nineties kid.
ninety nineteen Ninety ಅಣ್ಣೂರು ಯೂನಿಟ್ಟು ಅಂದರೆ ನಮ್ಮ ಪೂರ್ಣಿಮಾ ಹೊರಾಂಗಣ ಚಿತ್ರೀಕರಣ ಘಟಕದಲ್ಲಿ ನಾನು ಯು ಯೂನಿಟ್ಗೆ ನಾನು ಕೆಲಸ ಸೇರಿದೆ.
ಹ್ಞೂ ಹ್ಞೂ ಹಾಂ, ಕೆಲಸ. ಓಕೆ.
ಅಲ್ಲಿಂದ ಸದಾ ಶಿವಣ್ಣವ್ರ ಸಿನಿಮಾ, ನಂದು ಮೊದಲನೇ ಸಿನಿಮಾ ಮಿಡಿದ ಸುತ್ತಿ ಅವ್ರ ಕಂಪ್ನಿಲಿ.
ಹಾಂ, ಯಾವುದು ಶಿವಣ್ಣನ ಸಿನಿಮಾ? ಮಿಡಿದ ಶ್ರುತಿ. ಹಾಂ. ಹ್ಞೂ
ಆಮೇಲೆ ರಾಘಣ್ಣನ ಸಿನಿಮಾ ಕಲ್ಯಾಣ ಮಂಟಪ, ಅಲ್ಲಿಂದ ಶುರು ಆಯಿತು.
ಹ್ಞೂ ಹ್ಞೂ ಹ್ಞೂ
ಸುಮಾರು ಒಂದು ಶಿವಣ್ಣಂದೊಂದು ಇಪ್ಪತ್ತೈದು ಸಿನಿಮಾ ಆ ಯೂನಿಟಲ್ಲೇ ವರ್ಕ್ ಮಾಡಿದೆ.
ವಾವ್. ಹ್ಞೂ
ಆಮೇಲೆ ರಾಘಣ್ಣಂದು ಒಂದು ಟ್ವೆಂಟಿ ಸಿನಿಮಾ ಮಾಡಿದೆ.
ಹ್ಞೂ
ಅಣ್ಣವ್ರದ್ದು ಮೂರು ಸಿನಿಮಾ ವರ್ಕ್ ಮಾಡಿದೆ.
ಯಾವ್ದು ಮಾಡಿದ್ರಿ ಅಣ್ಣ ಅವ್ರದ್ದು?
ಅಣ್ಣವ್ರದ್ದು ಜೀವನ್ ಚೈತ್ರ, ಆಕಸ್ಮಿಕ, ಒಡ ಹುಟ್ಟಿದವರು
ಹಾಂ. ಓ, ಎಲ್ಲ ಸೂಪರ್ ಹಿಟ್ ಸಿನಿಮಾಗಳು. ಹಾಂ, ಸೊ ಅಲ್ಲಿ ನಿಮ್ಮ ಜರ್ನಿ ಶುರುವಾಯಿತು, ಎಂಟ್ರಿ ಅಲ್ಲಿಂದ ಇಲ್ಲಿಗೆ ಬಂದು.
ಜರ್ನಿ ಶುರುವಾಯಿತು. ಹೌದು ಸರ್.
ಓಕೆ, ಸಿನಿಮಾ ರಂಗದಲ್ಲಿ ಯೂನಿಟಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರಿ. ಈ ಕ್ಯಾಮ್ರಾದತ್ತ ಒಲವು ಹೇಗೆ ಬಂತು ಅಂತ?
ನಾನು ಮೊದಲನೇದಾಗೆ ಯೂನಿಟಲ್ಲಿ ವರ್ಕ್ ಮಾಡಬೇಕಾದ್ರೆ ಓಮ್ ಸಿನಿಮಾ ನಮ್ಮದು ತರ್ಟಿ ಫೈವ್ ಕ್ಯಾಮ್ರಾ ಇತ್ತು.
ಹ್ಞೂ ಓಕೆ.
ಪೂರ್ಣಿಮಾ ಇದರಲ್ಲಿ ತರ್ಟಿ ಫೈವ್ ಕ್ಯಾಮ್ರಾ ಇತ್ತು.
ಹ್ಞೂ
ಓಮ್ ಸಿನಿಮಾಗೆ ಅದು ಸ್ಕೋಪ್ ಮಾಡಿಸಿದ್ರು.
ಹ್ಞೂ
ಸ್ಕೋಪ್ ಮಾಡಿದಾಗ ಮೊದಲು ಆ ಕ್ಯಾಮ್ರಾಗೆ ಇಬ್ಬರು ಅಸ್ಟೆಂಟ್ಸು.
ಹ್ಞೂ
ಸ್ಕೋಪ್ ಮಾಡಿದ್ಮೇಲೆ ಅದಕ್ಕೆ ಮೂರು ಇನ್ನೊಬ್ಬರು ಅಸ್ಟೆಂಟ್ಸ್ ಬೇಕಾಯಿತು. ಯಾಕೆಂದ್ರೆ ಸ್ವಲ್ಪ ಲೆನ್ಸು ಜೂಮ್ ಎಲ್ಲ ತುಂಬ ಜಾಸ್ತಿ ಇತ್ತು.
ಹ್ಞೂ ಜಾಸ್ತಿ ಇತ್ತು. ಹ್ಞೂ
ಆಗ ಓಮ್ ಸಿನಿಮಾ ಮಾಡಬೇಕಾದ್ರೆ ನಮ್ಮ ಪುನೀತ್ ಸಾರು ಯೂನಿಟ್ ಇನ್ಚಾರ್ಜು ಮತ್ತು ಪ್ರೊಡಕ್ಷನ್ ಇನ್ಚಾರ್ಜು ಅವರು ಮತ್ತು ನಮ್ಮ ಗುರುಗಳಾದ B C Gowrishankar sir cameraman ಅವರು ಒಂದು ಡಿಸ್ಕಸ್ ಮಾಡಿ ನನಗೆ ಮೂರನೇ ಅಸ್ಟೆಂಟಾಗಿ ಓಮ್ ಸಿನಿಮಾಯಿಂದ ಕ್ಯಾಮ್ರಾಗೆ ಇದು ಮಾಡಿದ್ರು.
ಹಾಂ ಹಾಂ ಆವಾಗ ಹಾಂ Gowrishankar. ಹೌದು ಹೌದು, ಕೆಲಸ ಕೊಟ್ಟರು.
ಅಲ್ಲಿಂದ ನಾನು ಕ್ಯಾಮ್ರಾ ಈಗ ಗೌರಿ ಸರ್ ಹತ್ರ, ಕಣ್ಣನ್ ಸರ್ ಹತ್ರ, ನಮ್ಮ ಮಧು ಸೂದನ್ ಸರ್ ಹತ್ರ ಕ್ಯಾಮ್ರಾ ಅಸ್ಟೆಂಟ್ಸ್ ಆಗಿ ಮಾಡಬೇಕಾದ್ರೆ ಅವರು ಮಾಡೋ ಲೈಟಿಂಗ್ಸು ಅವ್ರು ಮಾಡ್ತಿದ್ದೆಲ್ಲ ನಾನು ಸ್ವಲ್ಪ ಗಮನಿಸ್ತಾ ಗಮನಿಸ್ತಾ ನನಗೆ ಈ ಕ್ಯಾಮ್ರಾಮ್ಯಾನ್ ಆಗಬೇಕು ಅಂತ ಒಂದು ಒಲವು ಬಂತು.
ಹ್ಞೂ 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 ಎಷ್ಟು ಸಿನಿಮಾಗಳ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ರಿ ಸಿನಿಮಾ?
ಅಸ್ಟೆಂಟಾಗಿ ಸುಮಾರು ಒಂದು ನೂರಕ್ಕಿಂತ ಹೆಚ್ಚು.
ಓ, ಎಲ್ಲ ಸ್ಟಾರ್ಗಳ ಸಿನಿಮಾಗಳಲ್ಲೂ ಮಾಡಿದ್ದೀರ.
ಹಾಂ, ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳೇ ಎಲ್ಲ.
ಆಗಿನ ಅಂಬರೀಷು, ಶಂಕರ್ನಾಗು. ಶಂಕರ್ನಾಗ್ ಯಾವ್ದು ಮಾಡಿದ್ರಿ?
ಇದು ಹೊಸ ಜೀವನ ಮಾಡಿದೆ, ಭಾರ್ಗವರ ಡೈರೆಕ್ಟ್ರು.
ಹಾಂ, ಭಾರ್ಗವ ಡೈರೆಕ್ಟ್ರು. ಹಾಂ,
ಮೊದ ಅದು ಒಂದು ಅದು ಒಂದೇ ಸಿನಿಮಾ ನಾನು ಸಾರ್ ಶಂಕರ್ನಾಗ್ ಜೊತೆ ಮಾಡೋಕ್ಕಾಗಿದ್ದು.
ಶಂಕರ್ನಾಗ್ ಅದಾದಮೇಲೆ ಇದಾಯಿತು ಅಂತ.
ಅದಾದಮೇಲೆ ಪಾಪ ಅವರು ಎಕ್ಸ್ಪೈರ್ಡ್ ಆದರು.
ಹಾಂ ಹಾಂ ಹಾಂ, ಮರೆಯಲಾಗದ ಘಟನೆ.
ಅದೊಂದು ನನಗೆ ತುಂಬ ನೋವಿನ ಸಂಗತಿ
ಓಕೆ. ಆಮೇಲೆ ಇಂಡಿಪೆಂಡೆಂಟು ಅಂತ ಬಂದಾಗ ಸಿನಿಮಾ ಕ್ಯಾಮ್ರಾಮನ್ ಆಗಿ, ಅಂದರೆ ಇಂಡಿಪೆಂಡೆಂಟ್ ಕ್ಯಾಮ್ರಾಮನ್ ಆಗಿ ನೀವು ಮೆಜೆಸ್ಟಿಕ್ ಸಿನಿಮಾ ಮಾಡ್ತೀರಿ. ಸೊ ಅದರ ಜರ್ನಿ ಹೆಂಗೆ ಶುರುವಾಯಿತು ಅಂತ?
ಖಂಡಿತ. ನನ್ನ ಮೊದಲನೇ ಸಿನಿಮಾ ಮೆಜೆಸ್ಟಿಕ್ಕು.
ಹ್ಞೂ,
ಅದರಲ್ಲಿ ಮೊದಲನೇ hero first first hero hero Darshan.
first cinema ಮಾಡಿದೆ Darshan ಅವರು. ಹಾಂ,
ಒಂದು ದರ್ಶನ್ ಅವ್ರದ್ದು ನಮ್ಮದು ಒಡನಾಟ ಹಿಂದಿನಿಂದನೂ ಇತ್ತು. ಯಾಕಂದರೆ ನಮ್ಮ ಹಿಂದೆ ಅಂದರೆ ಮೈಸೂರಲ್ಲೇ ಇತ್ತು ನಮ್ಮದು.
ಸ್ವಲ್ಪ ಹಿಂದೆ. ಓ, ಮೈಸೂರಲ್ಲೇ ಶುರುವಾಯ್ತಾ?
ನಾವು ಚಿತ್ರರಂಗದಲ್ಲಿ ಫ್ರೆಂಡ್ ಅಲ್ಲ.
ಹೆಂಗೆ ಅದು? ಹಾಂ,
ಮೈಸೂರು ಅಂದರೆ ನಮ್ಮದು ಮೂರನೇ ಕ್ಲಾಸು, ಅವ್ರದ್ದು ಐದನೇ ಕ್ಲಾಸು ಅಷ್ಟೇ ಏರಿಯಾ.
ಓ, ಏರಿಯಾದ. ಓಹೋ,
ನಾವು ಸ್ಕೂಲ್ಗೆ ಏ ಏಯ್ತು ನೈನ್ತು ಟೆಂತು ನಾವು ಓದಿದ್ದು Mysuru J S S Lalitha Mahal ಹತ್ರ ಸ್ಕೂಲ್ ಇದೆ ನಮ್ಮದು.
ಹ್ಞೂ, J S S. ಓಕೆ. ಹ್ಞೂ
ಅಲ್ಲಿ ನಾವು ಮನೆ ಮುಂದೆನೇ ಸ್ಕೂಲ್ಗೆ ಹೋಗ್ತಿದ್ದು.
ಹ್ಞೂ ಹ್ಞೂ
ಅಲ್ಲಿಂದ ನಮ್ಮ ಒಡನಾಟ ಆಯಿತು. ಅಲ್ಲಿಂದ ನಾನು ನಾನು ಎಸ್ ಎಲ್ ಸಿ ಆದಮೇಲೆ ನಾನು ಇಂಡಸ್ಟ್ರಿಗೆ ಬಂದು ನಾನು ಅಣ್ಣೂರು ಯೂನಿಟಲ್ಲಿ ಅಸಿಸ್ಟೆಂಟ್ ಆಗಿದ್ದೆ.
ಬಂದು ನೀವು ಅಲ್ಲೇ ದರ್ಶನ್ ಸರು ನೀವು ಇಬ್ಬರೂ ಭೇಟಿ ಆಗ್ತಾಯಿದ್ರಿ ಸ್ನೇಹಿತರು.
ಭೇಟಿ ಆಗ್ತಿದ್ದ ಬಸ್.
ಯಾವತ್ತೂ ಮಾತಾಡೋದಿಲ್ಲ ಸಿನಿಮಾಗೆ ಹೋಗ್ಬೇಕು ಅಂತ, ಅವರೂ ಇಲ್ಲ ನೀವು ಇಲ್ಲ.
ಇಲ್ಲ, ಇಬ್ರಿಗೂ ಇಲ್ಲ ಬಸ್, ಇಬ್ರಿಗೂ ಇಲ್ಲ.
ಹಾಂ ಹಾಂ. ಆವಾಗ ಅವ್ರು ತೂಗುದೀಪ್ ಅವ್ರ ಮಗ ಅಂತ ನಿಮಗೆ ಗೊತ್ತಿತ್ತಾ ಹೇಗೆ?
ಗೊತ್ತಿತ್ತು ಗೊತ್ತಿತ್ತು.
ಗೊತ್ತಿತ್ತು. ಹ್ಞೂ, ಒಟ್ಟು ಫ್ರೆಂಡು.
ಯಾಕಂದರೆ ನಮ್ಮ ಏರಿಯಾದಲ್ಲಿ ಅವ್ರು ಒಬ್ಬರೇ ಇದ್ದಿದ್ದು ಆರ್ಟಿಸ್ಟ್ ಆಗ.
ಹ್ಞೂ, ಆರ್ಟಿಸ್ಟು. ಹಾಂ,
ಶ್ರೀನಿವಾಸ್ ಅಂದರೆ ಈಗ ನಾವು ನೋಡಬೇಕು ಆರ್ಟಿಸ್ಟ್ನ, ಯಾಕೆ ಈಗ ಊರಿಂದ ಯಾರೇ ನಮಗೆ ಮನೆಯಿಂದ ನೆಂಟರುಗಳೆಲ್ಲ ಬಂದರೆ ಕರ್ಕೊಂಡು ಹೋಗ್ತಿದ್ದು, ಹತ್ರ ಅಲ್ಲ.
ಬಂದರೆ ಕರ್ಕೊಂಡು ಹೋಗ್ತೀವಿ. ಹ್ಞೂ, ಹಾಂ,
ಅಲ್ಲಿ ಹೋಗಿ ವೆಯ್ಟ್ ಮಾಡ್ತಿದ್ದೋ ಮಾಡ್ತಿದ್ದೋ. ಈಗ ಸಾರ್ ಪಾಪ ಮನೇಲಿ ಇರ್ತಿದ್ರು, ಇಲ್ಲ ಬೆಂಗಳೂರು ಶೂಟಿಂಗ್ ಇರ್ತಿದ್ರು, ನಮ್ಗೆ ಗೊತ್ತಿರಲಿಲ್ಲ. ಹೊರಗಡೆ ಹೋಗಿ ವೆಯ್ಟ್ ಮಾಡ್ತಾ ಇರೋದು.
ಹ್ಞೂ
ಅಲ್ಲಿ ಯಾರು ನೋಡಿದ್ರೆ ಹೇಳ್ತಿದ್ರು, ಇಲ್ಲ ಬೆಂಗಳೂರಿಗೆ ಹೋಗಿದ್ದಾರೆ, ಶೂಟಿಂಗ್ ಹೋಗಿದ್ದಾರೆ, ಇಲ್ಲ ಅಂದರೆ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಕಳಿಸ್ತೀನಿ ಅಂತ.
ಹ್ಞೂ
ಅದು ಅದಾದಮೇಲೆ ನಾವು ದರ್ಶನ್ ಸರ್ ಪರಿಚಯ ಆದಮೇಲೆ ಮನೆಗೆ ಹೋಗ್ತಿದ್ವಲ್ಲ, ಆಗೆಲ್ಲ ಕೇಳ್ತಿದ್ದೋ ದರ್ಶನ್ ಸರ್ಗೆ, ಇದಾರೆ ಅಂತ ಇದಾರೆ ಅಂದಾಗ ಗೇಟ್ ಹತ್ರ ಸೌಂಡ್ ಮಾಡಿದ್ರೆ ಅವ್ರು ಬರ್ತಿದ್ರು, ಬಂದು ಮಾತಾಡ್ತಿದ್ರು.
ಹ್ಞೂ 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 ಹ್ಞೂ
ಆ ರೀತಿ ಒಂದು ತ್ರೀ ಇಯರ್ಸು ನಮ್ಮದವ್ರದ್ದು ಒಂದು ಜರ್ನಿ ಇತ್ತು.
ಜರ್ನಿ ಆಯಿತು. ಸೊ ಇಲ್ಲಿ ನೀವು ಮೆಜೆಸ್ಟಿಕ್ಕಿಗೆ ಕ್ಯಾಮ್ರಾಮನ್ ಆಗದಾಗ ದರ್ಶನ್ ಹೀರೋ, ಆವಾಗ ಅಲ್ಲಿವರೆಗೂ ದರ್ಶನ್ ಹೀರೋ ಅಂತ ನಿಮಗೂ ಗೊತ್ತಿತ್ತಾ ಅಥವಾ ಇರಲಿಲ್ಲ ಅಂತ?
ಇಲ್ಲ, ಗೊತ್ತಿರಲಿಲ್ಲ ಸರ್.
ಹಾಂ.
ನಂದು
ಸೊ ಹಾಗೆ ನೋಡಿದ್ರೆ ನೀವೇ ಇಂಡಸ್ಟ್ರಿ ಬೇಗ ಬಂದವರು ದರ್ಶನ್ಗಿಂತ.
ಹೌದು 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 ಒಂದು ಎಸ್ ಎಲ್ ಸಿ ಆದಮೇಲೆ ಬಂದೆ.
ಹಾಂ,
ಬಂದು ನಾನು ಇಲ್ಲಿ ಅಣ್ಣೂರು ಇಂಡಲ್ಲಿ ವರ್ಕ್ ವರ್ಕ್ ಮಾಡಬೇಕಾದ್ರೆ ಒಂದು ಜನ್ಮದ ಜೋಡಿ ಅನ್ನೋ ಒಂದು ಸಿ ಶಿವಣ್ಣನ ಸಿನಿಮಾ ಮಾಡ್ತಾ ಇರಬೇಕಾದ್ರೆ ಆಗ ದರ್ಶನ್ ಸರ್ ಎಂಟ್ರಿ ಆದರು ಆ ಸಿನಿಮಾಗೆ.
ಹ್ಞೂ, ಸಿನಿಮಾ ಶಿವಣ್ಣ ನಾಗಾಭರಣ ಅವರು ಆ ಸಿನಿಮಾಗೆ ದರ್ಶನ್ ಅವರ ಎಂಟ್ರಿ ಆ ಸಿನಿಮಾದಾಗ ಏನು ಕೆಲಸ ಅಂತ
ನಮ್ಮ ಗೌರಿ ಸರ್ಗೆ ಅಸ್ಟೆಂಟ್ಸು, ನಾವು ಅಸ್ಟೆಂಟ್ಸು, ಕ್ಯಾಮ್ರಾಗೆ ಇತ್ತು ಗೌರಿ ಸರ್ಗೆ ಅಸ್ಟೆಂಟ್ಸು, ದರ್ಶನ್ ನಮ್ಗೆ ಅಸ್ಟೆಂಟ್ಸು ಕ್ಯಾಮ್ರಾಗೆ.
ಅಷ್ಟೇ. ಹಾಂ, ಆ್ಯಕ್ಚುಲಿ ದರ್ಶನ್ ಅವರು ಹೀರೋ ಆಗಬೇಕಂತ ಅಂದ್ಕೊಂಡಿರಲಿಲ್ಲ ಅವರು ಬಂದಾಗ.
ಇಲ್ಲ ಇಲ್ಲ, ಖಂಡಿತ ಇಲ್ಲ ಸರ್, ಕ್ಯಾಮ್ರಾಮ್ಯಾನ್ ಆಗಬೇಕು ಅಂತಲೇ ಅವ್ರಿಗೆ ಬಂದಿದ್ದು.
ಕ್ಯಾಮ್ರಾಮನ್ ಆಗಬೇಕಂತ, ಟೆಕ್ನಿಕಲಿ ಟೆಕ್ನಿಕಲಿನೇ ತಿಳ್ಕೊಬೇಕು ಅಂತ.
ಹೌದೌದು.
ಹಾಂ,
ಆಮೇಲೆ ಆಗ ಸ್ಟಡಿ ಕ್ಯಾಮ್ ಅನ್ನೋದು ಈಗ ಬಂದಿದೆ ಹೊಸ, ಆಗ ಇರಲಿಲ್ಲ ನಮ್ಮ ಟೈಮಲ್ಲಿ.
ಹ್ಞೂ ಹ್ಞೂ,
ಆಗ ನಾವು ಒಂದು ಎ ಸಿನಿಮಾ ಮಾಡಿದಾಗ ಉಪ್ಪಿ ಸರು ಹೊರಗಡೆ ತರಿಸಿದ್ರು.
ಹಾಂ,
ಅದು ಅಪ್ಪು ಸರು ನೋಡಿ ನಾವು ಯಾಕೆ ತರಿಸ್ಬಾರ್ದು ಇಲ್ಲಿ ಅಂತ ಒಂದು ಸ್ಟಡಿ ಕ್ಯಾಂಪ್ ತರಿಸಿದ್ರು.
ತರಿಸಿದ್ರು.
ಬಟ್ ದರ್ಶನ್ ಸರ್ನ ಇದನ್ನ ಇಟ್ಕೊಂಡು ಮೈಂಡಲ್ಲಿ ಇಟ್ಕೊಂಡೇ ತರಿಸಿದ್ರು ಅವರು, ಇರಲಿ ಹಾಂ ದರ್ಶನ್ ಸರ್ ಆಗುತ್ತೆ ಅಂದ್ಬಿಟ್ಟು.
ಅಂದರೆ ಒಳ್ಳೆ ಹೈಟು ಪರ್ಸ್ನಾಲಿಟಿ ಇದ್ದಾರೆ ಅವ್ರು ವರ್ಕ್. ಹಾಂ ಹಾಂ,
ಆಮೇಲೆ ದರ್ಶನ್ ಸರ್ಗೆ ಸ್ವಲ್ಪ ಒಲವು ಆಗಲಿಲ್ಲ, ಇಲ್ಲ ನಾನು ಆರ್ಟಿಸ್ಟ್ ಆಗ್ತೀನಿ ಅಂತ ಅವರು ಆಮೇಲೆ ಕೋರ್ಸ್ಗೆ ಹೋದರು.
ಹ್ಞೂ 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 ಹ್ಞೂ
ಅವರು ಎರಡು ಸಿನಿಮಾ ವರ್ಕ್ ಮಾಡಿದ್ರು ನಮ್ಮ ಜೊತೆ, ಒಂದು ಜನ್ಮ ಜೋಡಿ, ಒಂದು ಚಿಕ್ಕ ಅಂತ ಸಿನಿಮಾ ವರ್ಕ್ ಮಾಡಿದ್ರು.
ಓಕೆ, ಅಷ್ಟೇ. ಆಮೇಲೆ ಅವರು ಇಂಡಿಪೆಂಡೆಂಟಾಗಿ ಆರ್ಟಿಸ್ಟ್ ಆಗಬೇಕಂತ ಹೋದರು.
ಆರ್ಟಿಸ್ಟಾಗಿ ಬಂದರು.
ಓಕೆ, ನಿಮ್ಮ ಆ ಕ್ಯಾಮ್ರಾ ವರ್ಕು ಶುರುವಾಯಿತು. ಸೊ ಮೆಜೆಸ್ಟಿಕ್ಕಲ್ಲಿ ನಿಮಗೆ ದರ್ಶನ್ ಹೀರೋ ಅಂದಾಗ ಫಸ್ಟ್ ಭೇಟಿ ಆಗ್ತೀರಿ ಗೊತ್ತಾ?
ಹೌದು.
ಅವಾಗ ಹೆಂಗೆ ಏನಂದರು, ಹೆಂಗೆ ಅನ್ನಿಸ್ತು ಅವಾಗ?
ಆದರೆ ಕಾಮನಾಗೇ ಇರ್ತಿದ್ರು ಬಸ್. ಅವ್ರು ಬರ್ತಿದ್ರು, ಒಂದು ಟೂ ವೀಲರಲ್ಲಿ ಬರುತ್ತೆ ಬರ್ತಿದ್ರು ಕಾಮನಾಗೆ.
ಹ್ಞೂ
ಇಲ್ಲಿ ವೆಸ್ಟ್ ಆಫ್ ಕಾರ್ಡ್ ರೋಡು ರೂಮ್ಸ್ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಡೈಲಿ ಮೀಟ್ ಮಾಡ್ತಿದ್ದು. ಡೈ ಮೀಟ್ ಮಾಡೋದು, ಹೋಟ್ಲಿಗೆ ಹೋಗೋದು, ತಿಂಡಿ ತಿನ್ನೋದು, ದೋಸೆ ಇದು ಮಾಡೋದು, ಊಟ ಮಾಡೋದು ಎಲ್ಲ ಮಾಡೋದು ಕಾಮನ್ನು.
ಡಿಸ್ಕಷನ್ ಮಾಡೋದು. ಹ್ಞೂ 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 ಹ್ಞೂ
ಯಾರು ಅವ್ರನ್ನ ನೋಡ್ತಿರ್ಲಿಲ್ಲ, ನಾವು ಚಿತ್ರರಂಗದಲ್ಲಿ ಯಾರಿಗೂ ಗೊತ್ತೇ ಆಗ್ತಿರ್ಲಿಲ್ಲ.
ಹಾಂ ಹಾಂ
ಆ ಥರ ಎಲ್ಲ ಹೋಗಿ ಬರ್ತಿದ್ದೋ. ಮಾಮೂಲಿ ಜನರಲಾಗಿ ಮಾತಾಡ್ತಿದ್ದೋ. ಬಟ್ ಅವ್ರಿಗೂ ನಾನು ಹಿಂಗೆ ಹೀರೋ ಆಗಿ ಇದಾಗ್ತೀನಿ ಅದು ಅದು ಮಾತೇ ನಾವು ಆಡ್ತಿರ್ಲಿಲ್ಲ.
ಇರಲಿಲ್ಲ. ಹ್ಞೂ ಕೆಲಸ ಅಷ್ಟೆ.
ನಮ್ಮ ಕೆಲಸ ಆ ರೀತಿ ಇತ್ತು.
ಹ್ಞೂ ಈ ಮೆಜೆಸ್ಟಿಕ್ ಫಸ್ಟು ಸಿನಿಮಾ ಇಬ್ಬರಿಗೂ ಮೊದಲನೇ ಸಿನಿಮಾ ಮೊದಲನೇ ಸಿನಿಮಾ ಸೂಪರ್ ಹಿಟ್ ಆಯಿತು. ಅದಾದಮೇಲೆ ನಿಮ್ಮ ಅವರ ಬಾಂಡಿಂಗ್ ಇನ್ನೂ ಜಾಸ್ತಿ ಆಯಿತು, ಆ ಸ್ನೇಹ. ಅಂದರೆ ಮೊದಲು ಇತ್ತು, ಸಿನಿಮಾದಲ್ಲಿ ಬಂದಾಗ ಅದು ಬಾಂಡಿಂಗ್ ಜಾಸ್ತಿ ಆಗ್ತಾ ಹೋಯಿತು.
ಹೌದು ಹೌದು
ಅಲ್ಲಿಂದ ನೀವು ಕರಿಯ ಸಿನಿಮಾಗೆ ಎಂಟ್ರಿ ಆಗ್ತೀರಿ.
ಹೌದು
ಸೊ ಕರಿಯ ಸಿನಿಮಾದ ಅನುಭವ ಹೇಳಲೇಬೇಕು, ಯಾಕಂದರೆ ಕರಿಯ ನಿಮ್ಗೆ ಎರಡನೇ ಸಿನಿಮಾ, ದರ್ಶನ್ ಅವ್ರಿಗೂ ಎರಡನೇ ಸಿನಿಮಾ, ಪ್ರೇಮ್ ಅವರಿಗೆ ಮೊದಲನೇ ಸಿನಿಮಾ.
ಹೌದು ಮೊದಲನೇ ಸಿನಿಮಾ. ನಾನು ಮತ್ತು ನಮ್ಮ ಡೈರೆಕ್ಟರ್ ಪ್ರೇಮು ಹಳೆಯ ಫ್ರೆಂಡ್ಸು ನಾವೇ.
ಹ್ಞೂ ಓಕೆ.
ನಾನು ಕ್ಯಾಮ್ರಾಮನ್ ಅಸ್ಟೆಂಟ್ಸ್ ಆದಾಗಿಂದ ಅವರು ಡೈರೆಕ್ಟರ್ ಅಸ್ಟೆಂಟ್ ಆಗಿದ್ದರು.
ಹ್ಞೂ
ನಮ್ಮ ಮುದ್ದುರಾಜ್ ಸಾರು ಮತ್ತು ಏರ್ ಬಾಬು ಅವ್ರ ಜೊತೆ ಅವರು ಅಸ್ಟೆಂಟ್ ಆಗಿದ್ದರು.
ಹ್ಞೂ
ಆಗಿಂದ ನಮ್ಮ ಪ್ರೇಮ ಒಡನಾಟ ಇತ್ತು.
ಹ್ಞೂ
ಪ್ರೇಮ ಇಲ್ಲ, ನಾನು ಒಂದು ಡೈರೆಕ್ಟರ್ ಆಗಬೇಕು ಅಂತ.
ಅಂತ ಹ್ಞೂ
ಆಗ ಭಾಳ ಸ್ವಲ್ಪ ಮ್ಯೂಸಿಕ್ಕು ಸೆನ್ಸ್ ಜಾಸ್ತಿ, ಆ ಥರ ಒಂದು ಮ್ಯೂಸಿಕಲ್ ಸಿನಿಮಾ ಮಾಡ್ತಾಯಿದ್ದೀನಿ ಹಾಗೆ ಹೀಗೆ ಅಂದ್ಬಿಟ್ಟು ಒಂದು ಹೀರೋನ ಹುಡುಕ್ತಾಯಿದ್ರು.
ಹ್ಞೂ ಮಾಡಿ ಹ್ಞೂ
ಹೀರೋ ಹುಡುಕ್ಬೇಕಾದ್ರೆ ನಾನು ಆಗ ಮೆಜೆಸ್ಟಿಕ್ಕು ಸಿನಿಮಾ ಮಾಡಿದ್ದೆ. ಒಂದು ದಿನ ಸ್ಪಾಟ್ಗೆ ಲೊಕೇಶನ್ಗೆ ಕರೆಸ್ದೆ ಪ್ರೇಮ್ನ, ಬಾಯಿಲಿ ಒಂದು ಹೈಟ್ ಪರ್ಸ್ನಾಲಿಟಿ ಚೆನ್ನಾಗಿದೆ, ನೀನು ರೌಡಿಸಮ್ ಸಿನಿಮಾಗೆ ಕರೆಕ್ಟಾಗಿದೆ, ಬಾ ನೋಡು ಅಂತ.
ಕರೆಸಿದ್ದು. ಹಾಂ ಹಾಂ ಕರೆಕ್ಟ್, ಅದು ಬಾ ನೋಡು. ಹ್ಞೂ
ಬಂದರು, ನೋಡಿದ್ರು, ಪ್ರೇಮ್ಗೆ ಓಕೆ ಆಯಿತು, ಮಾತಾಡ್ಬಿಡು ಗುರು ನೀನು ಅಂದ್ಬಿಟ್ಟು ಅವರು ಹೊರಟ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ಯಾಕಪ್ ಆದಮೇಲೆ ದರ್ಶನ್ಗೆ ಹೇಳಿದೆ, ರಸ್ ಈ ಥರ ಹಿಂಗೆ ಕರಿಯ ಅಂತ ಒಂದು sir rowdyism cinema, D T S cinema ಅಂತ.
ಹ್ಞೂ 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 ಡೀಟೇಲ್ಸ್ ಸೌಂಡಿಂಗ್ ಅದು.
ಆಗ ಡಿ ಟಿ ಎಸ್ ಅಂತ ಆಗ್ತಾನೆ ಸೌಂಡಿಂಗು ಇಂಟ್ರೆಸ್ಟಿಗೆ ಎಂಟ್ರಿ ಆಗಿತ್ತು.
ಹೌದು, Correct.
D T S cinema ಆ ಥರ ಎಲ್ಲ ಹೇಳಿದಾಗ ದರ್ಶನ್ ಏ ಓಕೆ ಮಾಡೋಣ,
ಹ್ಞೂ ಅದು ಹ್ಞೂ
ಓಕೆ ಡನ್ ಅಂದರು. ಅದಾದಮೇಲೆ ನಾನು ಸಂಜೆ ನೈಟು ಪ್ರೇಮ್ಗೆ ಹೇಳಿದೆ, ನಮ್ಮದು ಒಂದು ಮೆಜೆಸ್ಟಿಕ್ಕು ಒಂದು ಶೆಡ್ಯೂಲ್ ಆದಮೇಲೆ ಗ್ಯಾಪಲ್ಲಿ ನಾನು ದರ್ಶನ ಸಹ ಕರ್ಕೊಂಡೋಗಿ ಪ್ರೇಮ್ಗೆಲ್ಲ ಪರಿಚಯ ಮಾಡಿಸಿ, ಎಲ್ಲಾಗೆ ಪ್ರೊಡ್ಯೂಸರ್ಗೆಲ್ಲ ಪರಿಚಯ ಮಾಡಿಸಿ, ಅಲ್ಲೇ ಒಂದು ಅಡ್ವಾನ್ಸ್ ಆಯಿತು.
ಹ್ಞೂ ಹ್ಞೂ ಕಮಿಟ್ ಮಾಡಿ. ಹ್ಞೂ ಹ್ಞೂ ನೀವೇ ಕ್ಯಾಮ್ರಾ, ಯಾಕಂದರೆ ಕ್ಯಾರಿ ಓವರ್ ಆಯಿತು ಅಲ್ಲಿ.
ಆ ಸಿನಿಮಾಗೆ ನಾನೇ ಕ್ಯಾಮ್ರಾಮನ್ನು, ಎರಡನೇ ಸಿನಿಮಾಗೆ ಕ್ಯಾಮ್ರಾಮನ್ನು, ಕ್ಯಾರಿ ಅಲ್ಲಿಂದ ಕ್ಯಾರಿ ಮತ್ತೆ.
ಹ್ಞೂ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.